ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ನಾನು ಬಂದಿದ್ದೀನಿ ಕಾರ್ತಿಕ ಆ್ಯಸ್ ಯೂಶ್ವಲ್. ಸೊ ಸ್ನೇಹಿತರೆ, ನಾನು ಇವತ್ತೇನಪ್ಪ ವಿಷಯ ತಂದಿದ್ದೀನಿ ಅಂತ ಅಂದರೆ, ನಾನು ಯೂಟ್ಯೂಬ್ ಚಾನಲ್ನ ಅಂದರೆ ನಾನು ಏನು ಮಾಡಬೇಕಂತ ಅಲ್ಲ, ಬಟ್ ಏನೋ ನನಗನ್ನಿಸ್ತು, ಯಾರೂ ಏನೂ ಮಾತಾಡ್ತಿರ್ಲಿಲ್ಲ, ಹಂಗಾಗಿ ಮಾಡಿದೆ. ಮಾಡಿದಂಥ ಸಂದರ್ಭದಲ್ಲಿ ತುಂಬ ಜನ ತುಂಬ ಥರ ಕಮೆಂಟ್ಗಳು ಮಾಡಿದ್ದಾರೆ, ನೆಗೆಟಿವ್ ಆಗು ಮಾಡಿದ್ದಾರೆ, ಪಾಸಿಟಿವ್ ಆಗು ಮಾಡಿದ್ದಾರೆ. ಸೊ ನನಗೆ I am not least bothered. ಆದರೆ ಅದರಲ್ಲಿ ಒಬ್ಬರು ನನಗೆ ಬಹುಶಃ ಅವರು ಜೆ ಡಿ ಎಸ್ ಅಭಿಮಾನಿಯಾಗಿ ಈ ಪ್ರಜ್ವಲ್ದು ಇವ್ರದ್ದು ಎಲ್ಲ ಬಂದಾದಮೇಲೆ ದೂರ ಆಗಿರಬೇಕು. ಅವರು ನನಗೆ ಏನು ಹೇಳಿದ್ರಂದರೆ, ಯಾಕಪ್ಪ ನೀನು ಮೈ ಮೇಲೆ ಕೊಚ್ಚೆ ಸುರ್ಕೊಂಡಿರೋರ ಪರವಾಗಿ ಮಾತಾಡ್ತೀಯ, ನೀನು ತುಂಬ ಚಂದ ಮಾತಾಡ್ತೀಯ, ಸ್ಟೈಲ್ ಚೆನ್ನಾಗಿದೆ, ಮತ್ತು ನೀನು ಮಾತಾಡೋ ರೀತಿ ಶೈಲಿ ಎಲ್ಲವೂ ಸರಿ, ಇವ್ರುಗಳ ಬಗ್ಗೆ ಯಾಕೆ ಹೋಗ್ತೀಯಾ, ಏನು ಮಾ ಏನೋ ಮಾತಾಡೋಕ್ಕೆ ಹೋಗ್ತೀಯಾ, ದಯವಿಟ್ಟು ಬೇಡ. ಅದ್ರ ಬದಲಿಗೆ ನೀನು ಇದು ಏನೋ ಪಿಂಚಣಿ ಸಿಗದೆ ನಲ್ವತ್ತು ವರ್ಷದಿಂದ ಗೇದಿ ಕಡ್ದು ಕಟ್ಟೆ ಹಾಕಿರೋರ ಬಗ್ಗೆ ಮಾತಾಡು, ನಿಂಗೊಂದಷ್ಟು ಪುಣ್ಯನಾರು ಬರುತ್ತೆ ಅಂತ ಅವ್ರು ಹೇಳಿದ್ರು. ಸೊ ನಾನು ಅವ್ರಿಗೆ ಹೇಳೋದು, ಆಯಿತು ನೀವು ಏನು ಕೇಳ್ತೀರಾ ನಾನು ಅದಕ್ಕೆ ಮಾತೇ ಮಾತಾಡ್ತೀನಿ. ಸೊ ನಾನು ಆಮೇಲೆ ಸ್ಟಡಿ ಮಾಡಿ ಈಗ ಮಾತಾಡ್ತೀನಿ, ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ ಅದು. ಆದರೆ ಅವ್ರಿಗೆ ಹೇಳೋದು, ಸ ಇವರೇ ನನಗೆ ಏನೋ ದೇವೇಗೌಡರು ಅಂದರೆ ಅಭಿಮಾನ, ಕುಮಾರಸ್ವಾಮಿ ಅಂದರೆ ಅಭಿಮಾನ, ಇಷ್ಟ. ನಮಗೇನು ಅವರಿಂದ ಏನು ಆಗ್ಬೇಕು, ನಾನು ಏನೂ ಮಾಡಿಸ್ಕೊಂಡಿಲ್ಲ, ಏನೂ ಇಲ್ಲ. ಆದರೆ ನಮ್ಗೆ ಏನಕ್ಕೆ ಇಷ್ಟ ಅಂತ ಅಂದರೆ ಕಾರಣ ಇಷ್ಟೇ, ಎರಡು ಸಾವಿರದ ಆರು ಆರರಲ್ಲಿ ಯಾರ್ದೋ ಯಾರೂ ಮಾಡದೇ ಇರೋವಂಥ ಕೆಲಸಗಳನ್ನ ಕೆಲವೊಂದನ್ನು ಮಾಡಿದ್ರು. ಸೊ ಇರೋದ್ರಲ್ಲಿ ಉತ್ತಮರಲ್ಲಿ ಕಳ್ಳರಲ್ಲಿ ಅತಿ ಉತ್ತಮರು ಅಂತನಾರು ಅನ್ಬೋದು, ವರ್ಸ್ಟ್ ಅಮಂಗ್ the best ನಿಮ್ಗಳ ಪ್ರಕಾರ. ನನ್ನ ಪ್ರಕಾರ Kumaraswamy is the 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 best. So ಹಾಗಾಗಿ ನಾವು ಮಾಡ್ತಾನೆ ಇರ್ತೀವಿ. ಬಟ್ ಏನಾರು ಈ ಥರ ಇದ್ದರೆ ಹೇಳಿ. ಇನ್ನು ಕೆಲವರು ಪಾಪ ಬೇರೆ ಬೇರೆ ರೀತಿ ಕಮೆಂಟ್ ಹಾಕಿದ್ದಾರೆ, ಇರಲಿ, ಅವರು ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೇ, ಕಾಲು ಎಳೆಯೋಲಿ ಕಾಲು ಕಾಲು ಎಳೆಯೋರು ಇದ್ದೇ ಇರ್ತಾರೆ. ಸೊ ಎಳೆದಾಗ ಹಿಂದಕ್ಕೆ ಹೋಗ್ಬೋದು, ಮುಂದಕ್ಕೆ ಹೋಗ್ಬೋದು, ಅಥವಾ ಏನೋ ಒಂದು ಆಗುತ್ತೆ, ಎಳಿತಾ ಇರಲಿ ಅವರು, ನಾವು ಮುಂದೆ ಮುಂದೆ ಹೋಗೋಣ ಸಾಕ್ತಾ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಹೇಳೋದು ನಲವತ್ತು ವರ್ಷದಿಂದ ಪಿಂಚಣಿಗಳನ್ನ ಕೆಲಸ ಮಾಡಿನೂ ಸಹ ಪಿಂಚಣಿಗಳು ಸಿಗ್ತಾಯಿಲ್ಲ. ಉದಾಹರಣೆಗೆ ಈಗ ಮೈಸೂರು ಸಿಟಿ ಕಾರ್ಪೊರೇಷನಲ್ಲಿ ಪಾಪ ಸಮಾಜವಾದ ರಾಮಯ್ಯನವರು ಬೇರೆ ಬೇರೆ ಏನೋ ವಿಷಯಗಳೆಲ್ಲ ಹೇಳ್ತಿರಲ್ಲ, ದೇವೇಗೌಡರು ಹೆಣ್ಮಕ್ಳು ಕಣ್ಣೀರು ಒರೆಸ್ಬೇಕು ಅದು ಇದು ಅಂತ. ಆಯ್ತು, ಅವನೇನೋ ಮಾಡಿದಾನೆ ಅಯೋಗ್ಯ, ಇನ್ನೊಂದು ಬಿಟ್ಬಿಡಿ, ಆಯಿತು ಅದು ಕೋರ್ಟಲ್ಲಿದೆ. ಈಗ ಇವ್ರುಗಳು ಕಣ್ಣೀರು ಒರೆಸ್ರಪ್ಪ ನೀವು, ಅವ್ರಿಗೆ ಪರ್ಮನೆಂಟಾಗಿ ಮಾಡಿ ಮಿನಿಮಮ್ ವೇತನ ಕೊಡಿ. ಹಾಂ, ಈಗ ಪಾಪ ನನ್ನ ಬೊಮ್ಮಾಯಿ ಸರ್ಕಾರ, ನನ್ನ ಬೊಮ್ಮಾಯಿ ಮಾಮ, ನನ್ನ ಬೊಮ್ಮಾಯಿ ಅಂಕಲ್ಲು ಅವರಿದ್ದಾಗ ಒಂದಷ್ಟು ಜನಕ್ಕೆ ಪರ್ಮನೆಂಟ್ ಮಾಡಿಬಿಟ್ಟು ಹೋದರು. ಅದೆಷ್ಟೋ ಸಾವಿರ ಜನಕ್ಕೆ, ಹದಿನೈದು ಸಾವಿರನೋ ಇಪ್ಪತ್ತು ಸಾವಿರನೋ ಜನಕ್ಕೆ ಈಗ ನೆಮ್ಮದಿ ನಿಟ್ಟುಸಿರು ಬಿಡ್ತಾ ಬಿಟ್ಟಿದ್ದಾರೆ ಅವರು ಅಷ್ಟು ವರ್ಷದಿಂದ ಮಾಡಿ. ನೀವುಗಳೇನು ಮಾಡಿದ್ದೀರಾ?
ಈಗ ಉದಾಹರಣೆಗೆ ನಮ್ಮ ಊರಲ್ಲಿ ನಾವು ತಗೊಂಡ್ರೆ ಗ್ರಾಮ ಪಂಚಾಯತಿಲಿ ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಿದಂಥವ್ರು ಈಗ ಅವರೆಲ್ಲಿ ಹೋಗಬೇಕು? ಪೌರ ಪೌರಾಡಳಿತ ಸಚಿವರ ಏನು ಮಾಡ್ತಿದ್ದೀರಾ? ಹೌದು ಸರಿ, ಎಲ್ರಿಗೂ ಸ ನೌಕರಿ ಕೊಡೋಕ್ಕಾಗಲ್ಲ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂಡವ್ರನ್ನ ಇದು ಮಾಡೋಕ್ಕಾಗಲ್ಲ. ಈಗ ಹೊಸ ನೇಮಕಾತಿಗಳು ಮಾಡ್ತೀರಲ್ಲ, ಗ್ರೂಪ್ ಡಿ ಅಥವಾ ಪ್ಯೂನ್ ಪೋಸ್ಟು, ಉದಾಹರಣೆಗೆ ಕೋರ್ಟು, ನಾವು ನಾನು ಬಿ ಇ ಸಿವಿಲ್ ಮಾಡಿದ್ರು ಅಪ್ಲೈ ಮಾಡಿದ್ವಿ, ಮಾಡ್ತಿದ್ದೆ, ಬಟ್ ಅಲ್ಲೆಲ್ಲ ನೈಂಟಿ ಪರ್ಸೆಂಟು ಇರಲಿ, ಸಮಸ್ಯೆ ಇಲ್ಲ. ಸೊ ಈಗ ಪ್ಯೂನ್ ಪೋಸ್ಟು ಸಾವಿರಾರು ಪೋಸ್ಟ್ ಮಾಡ್ತಿರಲ್ಲ, ಈಗ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿಗೆ ಕೋರ್ಟಿಗೆ ಬಂದಂಥ ಸಂದರ್ಭದಲ್ಲಿ ಒಂದು ಐನೂರು ಪೋಸ್ಟು, ನೂರು ಪೋಸ್ಟು, ಇನ್ನೂರು ಪೋಸ್ಟು, ಐವತ್ತು ಪೋಸ್ಟು ಹಿಂಗೆ ಕಾಲಾಗಿರ್ತದೆ ಜಿಲ್ಲಾ. ಅವಾಗ ಐವತ್ತು ಪೋಸ್ಟ್ನ ಇವ್ರಿಗೆ ತೆಗ್ದಿಡಿ ಸಮಾಜವಾದಿ ರಾಮಯ್ಯನವರೇ. ಆಮೇಲೆ ನಟ್ಟು ಬೋಲ್ಟ್ ಬಗ್ಗೆ ಮಾತಾಡ್ತಿರಲ್ಲ, ದಯವಿಟ್ಟು ಇಂಥ ನಟ್ಟು ಬೋಲ್ಟು ತಿರುಗಿಸೋರ್ ಬಗ್ಗೆ ಮಾತಾಡ್ರಿ ಶಿವಕುಮಾರ್ ಅವರೇ. ನಲವತ್ತು ವರ್ಷದಿಂದ ದುಡಿದ್ಬಿಟ್ಟು ಅವರು ಮಿನಿಮಮ್ ಪಿಂಚಣಿನೂ ನೀವು ಕೊಡಲ್ಲ ಅಂತ ಅಂದರೆ ನೀವು ಎಲ್ಲಿಗೆ, ಯಾರಿಗೆ, ಏನಾದರೆ ಹೇಳಿ. ನಾನು ನಿಮ್ಮೊಬ್ರಿಗೆ ಅಂತ ಹೇಳ್ತಾ ಇಲ್ಲ, ಹಿಂದೆ ಇದ್ದ ಸರ್ಕಾರಗಳಿಗೂ ನಾನು ಇದನ್ನು ದೂಷಣೆ ಮಾಡ್ತೀನಿ. ಎಸ್ ಎಂ ಕೃಷ್ಣ ಅವರಾಗಿರ್ಬೋದು, ದೇವೇಗೌಡರಾಗಿರ್ಬೋದು, ಪಟೇಲ್ರಾಗಿರ್ಬೋದು, ಬ ಹೆಗ್ಡೆ ಅವರಾಗಿರ್ಬೋದು, ಬೊಮ್ಮಾಯಿ ಅವರಾಗಿರ್ಬೋದು. ಏಕೆಂದರೆ ನಾವು ಮಾತಾಡಿದ್ರೆ ಬರೀ ಜೆ ಡಿ ಎಸ್ಸು ಅಂತಿರಲ್ಲ, ಕುಮಾರಣ್ಣವ್ರಾಗಿರ್ಬೋದು, ಯಡಿಯೂರಪ್ಪ, ಸದಾನಂದ ಗೌಡ್ರಾಗಿರ್ಬೋದು. ಆದರೆ ಒಂದು ಕುಮಾರಣ್ಣವರು ಮಂತ್ರಿ ಆಗಿದ್ದರೆ ಅಥವಾ ಮುಖ್ಯ ಮುಖ್ಯಮಂತ್ರಿ ಆದಾಗ ಏನೋ ಒಂದು ಮಾಡಿಕೊಡ್ತಾಯಿದ್ರು, ಆಯಿತಾ? ಉದಾಹರಣೆಗೆ ಅಂಗವಿಕಲರಿಗೆ ಪರ ಟೆಂಪ್ರವರಿಯಾಗಿ ಕೆಲಸ ಕೊಟ್ಟಿರೋರು ಇರ್ಬೋದು, ಜನತಾ ದರ್ಶನ ಇರ್ಬೋದು, ಆ್ಯಂಡ್ then ಗ್ರಾಮ ವಾಸ್ತವ್ಯ ಇರ್ಬೋದು, ಎಲ್ಲರಿಗೂ ಒಂದು ನೇರ್ಪಂತು ಮಾಡೋರು. ಸೊ ದಯಮಾಡಿ ನೀವು ಯಾರು ಇಷ್ಟೆಲ್ಲ ಗೇದಿ ನಲ್ವತ್ತು ವರ್ಷದಿಂದ ಪಿಂಚಣಿ ತಗೊಳ್ದೇ ಇದ್ದೀರಲ್ಲ, ದಯಮಾಡಿ ಮುಂದಿನ ಬಾರಿನಾರು ಮತ ಹಾಕಿ, ಏನೋ ಒಂದು ವ್ಯವಸ್ಥೆ ಮಾಡ್ತಾರೆ ಮುಂದಿನ ಪೀಳಿಗೆಗೆ ಒಂದು. ಆಮೇಲೆ ಎರಡನೇದು, ನಿಮ್ಮ ಕೈ ಮುಗಿದು ಮನವಿ ಮಾಡಿ ಜೋಡಿಸ್ತೀವಿ. ಈಗ ನನಗೆ ನನಗೇನೋ ದುಡಿಲಿಲ್ಲ ಅಥವಾ ಏನೋ ಆಗಿಲ್ಲ ಅಂದರೆ ನನಗೆ ನಮ್ಮ ಮನೇಲಿ ಇಟ್ಟಾಕ್ತಾರೆ ಒಂದೊತ್ತು, ಏನೋ ಒಂದು ವ್ಯವಸ್ಥೆ ಇದೆ. ಸೊ ದೇವರು ನಮಗೆ ಒಂದು ತಕ್ಕ ಮಟ್ಟಿಗೆ ಇಟ್ಟಿದ್ದಾನೆ. ಸೊ ನಮ್ಮದೇ ಈ ಕತೆಗಳಾದರೆ ಪಾಪ ಅವ್ರು ಅಲ್ಲಿ ತಿಂದು ಅಲ್ಗೆಯವರು ಹೋಗ್ಲಿ, ಸಂಬಳನಾರು ಹಾಕ್ತೀರಾ ನೀವು ಅವ್ರುಗಳಿಗೆ? ಕಾಂಟ್ರಾಕ್ಟ್ ಬೇಸಿಸಲ್ಲಿ ನಾಲ್ಕು ತಿಂಗಳು ಬಾಕಿ ಉಳಿಸ್ಕೊತೀರಾ, ಒಂದು ತಿಂಗಳು ಸಂಬಳ ಹಾಕ್ತೀರಾ. ಅರವತ್ತು ಸಾವಿರ ಕೋಟಿ ನೀವು ಇದಕ್ಕೆ ಯಾವುದಕ್ಕೆ ಗ್ಯಾರಂಟಿಗಳಿಗೆ ಕೊಡಬೇಕು. ಸರಿ, ಗ್ಯಾರಂಟಿಗಳ ಅನುಷ್ಠಾನ ಮಾಡಿದ್ರಲ್ಲ, ಅಲ್ಲಿಗಾರೂ ನೀವು ಪರ್ಮನೆಂಟಾಗಿ ಅವ್ರಿಗೆ ನೌಕರಿ ಕೊಡ್ಬೋದಾ? ಗ್ಯಾರಂಟಿಗಳ ಅನುಷ್ಠಾನದ ಇಲಾಖೆ ಅಂತ ಮಾಡಿ ಏನು ಮಾಡ್ದಿರಾ, ಏನು ಮಾಡಿದೆ ನೀವು ಸಮಾಜವಾದಿ ರಾಮಯ್ಯನವರೇ? ದಯಮಾಡಿ ಅನ್ ಇಂಥ ಅದೇನೋ ಹೇಳ್ತಿದ್ರಲ್ಲ ದೇವೇಗೌಡರು ಕುಟುಂಬಕ್ಕೆ ಕಣ್ಣಲ್ಲಿ ನೀರು ಹಾಕ್ತಾರೆ ಅಂದಿದ್ದಕ್ಕೆ ಹೆಣ್ಣು ಆಯಿತು, ದೇವೇಗೌಡರು ಕಣ್ಣಲ್ಲಿ ನೀರು ಹಾಕ್ತಾರೋ ಹೆಣ್ಮಕ್ಳು ಹಾಕ್ತಾರೋ, ಅವರು ಕಣ್ಣು ಒರ್ಸೋಕ್ಕಾಯ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಅದೇನು ಅದು ಕೋರ್ಟಲ್ಲಿ ಕೇಸಿದೆ. ನೀನು ಸಮಾಜವಾದಿ ಅನ್ನಿಸ್ಕೊಂಡಿರೋ ಸಿದ್ದರಾಮಯ್ಯನವರೇ, ಇವ್ರು ಇವ್ರ ಕಣ್ಗಳ ನೀರನ್ನ ಒರ್ಸಪ್ಪ ದಯಮಾಡಿ. ಇಪ್ಪತ್ತು ವರ್ಷ ಮೂವತ್ತು ವರ್ಷ ಗೇದ್ಬಿಟ್ಟು ಹತ್ತು ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ಅದು ನೀವು ಸಂಬಳ ಬಂದಾಗ ನಿಮ್ಮ ನೀವುಗಳು ಹಾಕಬೇಕು. ನೀವು ಗ್ರಾಮ ಪಂಚಾಯತಿಲಿ ಅದು ಪರ್ಮನೆಂಟು ಆಗಿಲ್ಲ, ಇನ್ನೊಂದು ಆಗಿಲ್ಲ, ಪಿ ಡಿ ಒ ಬಂದಾಗ ಯಾವುದೋ ಅಮೌಂಟ್ನ ಸೇರಿಸ್ಬಿಟ್ಟು ನೀವು ಹಾಕಬೇಕು. ಎಲ್ಲಿಂದ ಎಲ್ಲಿಗೆ, ಯಾರಿ ಯಾರಿಗಾಗಿ ಇಂಥವ್ರ ಬದುಕು, ಯಾಕಾಗಿ ಇವರು ಟೆಂಪ್ರವರಿಯಾಗಿ ಮಾಡಬೇಕು. ದಯಮಾಡಿ ಸಿದ್ದರಾಮಯ್ಯನವರೇ, ಏನಾರು ಒಂದು ಕಾನೂನು ತಿದ್ದುಪಡಿ ಅಲ್ಲ, ನೀವು ಕಾಲು ಮುರಿದೋಯ್ತು ಅಂದ್ಬಿಟ್ಟು ಐಷಾರಾಮಿ ಕಾರ್ ತಗೊಳ್ಳೋದಕ್ಕಾಗತ್ತೆ, ಶಾಸಕರು ಸಂಬಳ ಜಾಸ್ತಿ ಮಾಡ್ಕೊಳ್ಳೋಕ್ಕಾಗತ್ತೆ, ಇಂಥವ್ರು ಎಲ್ಲಿಗ್ರಿ ಹೋಗ್ಬೇಕು? ದಯಮಾಡಿ ನಾನು ಹೇಳೋದಿಷ್ಟ ನಿಮಗೆ, ನೀವು ಜಾತಿ ಅದು ಇದು ಅಂತ ಎಲ್ಲ ಓಟ್ ಹಾಕ್ತಿರಲ್ಲ, ಒಂದು ಬಾರಿ ನನ್ನ ಕುಮಾರಸ್ವಾಮಿಗೆ ಓಟ್ ಹಾಕಿ ನಿಮ್ಮ ಜೀವನನ ನೀವು ಸರಿಪಡಿಸ್ಕೊಳ್ಳಿ. ಸೊ ಪೌರಾಡಳಿತ ಸಚಿವರಾಗ್ಬೋದು, ನಗರಾಭಿವೃದ್ಧಿ ಸಚಿವರ ಕಾರ್ಪೊರೇಷನ್ ಅವ್ರದ್ದು ಅವ್ರ ಅಡೀಲಿ ಬರ್ತದೆ, ಅಥವಾ ಯಾವುದೇ ಒಂದು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕೆಲಸ ಈಗ ಆಪ್ ಕಾಮ್ಸಲ್ಲಿ ಮಾಡ್ತಾ ಇರ್ತಾರೆ. ಇವತ್ತಿಗೂ ಹತ್ತು ಸಾವಿರ ಹನ್ನೊಂದು ಸಾವಿರಕ್ಕೆ ದುಡಿತಾ ಇದ್ದಾರೆ ರೀ, ಹತ್ತು ಹದಿನೈದು ವರ್ಷ ಸರ್ವೀಸ್ ಆಗಿ. ಸೊ ಸ್ನೇಹಿತರೆ, ನಿಮಗೆ ನಾನು ಎಷ್ಟು ಹೇಳಿದ್ರು ಅಷ್ಟೇ, ನೀವು ಕುಮಾರಣ್ಣಂಗೆ ಓಟ್ ಕೊಡೋಕ್ಕೆ ಮುಂಚೆ ಯೋಚನೆ ಮಾಡಿ ಕುಮಾರಸ್ವಾಮಿಗೆ ಓಟ್ ಕೊಡಿ. ನಮಸ್ಕಾರ.